Hey guys, ನಾನು ಇವಾಗ ಈ ಔಟ್ಸೈಡ್ ಬಂದಿದ್ದೀನಿ, ಉತ್ತೂರು ಒಳಗಡೆನೆ ಬೇರೆ ಕಡೆ ಬಂದಿದ್ದೀನಿ. ಇಲ್ಲಿ ನೇಚರ್ ಅದೆಲ್ಲ ನೋಡ್ತಾ ಇದ್ದೀನಿ, ತುಂಬ ಅದ್ಭುತವಾಗಿದೆ. ಯಾಕಂತಂದರೆ ನೋಡ್ರಿ, ಎಲ್ಲ ಕಡೆನೂ ಹಚ್ಚ ಹಸಿರಿಂದ ಕೂಡಿದ. ಸ್ವಲ್ಪ ಮ್ಯಾಗ ಹೋಗಿ ನೋಡಮ್ಮ ಅಂತ. ಈ ಕಡೆ ಹೊಲಗಳದಾವಾಗೆ. ಈ ಕಡೆ ಏನ್ರಿ ಬರೀ ಹುಲ್ಲುನೇ ಬೆಳೆದದ, ಉದ್ದುದ್ದುದ್ದುದ್ದು ಬೆಳೆದ. ನಮ್ಮ ಕಡೆ ಈ ಥರ ಹುಲ್ಲು ಸಿಗಲ್ಲ, ಎಲ್ಲಿನೂ ಹುಡುಕಿದ್ರೂ ಸಿಗಲ್ಲ. ಇದೇ ಕಟ್ ಮಾಡ್ಕೊಂಡು ಗೇಶಿಂದ ಒಯ್ತಾರ, ಇದು ದನಗಳಿಗೆ ಹಾಕ್ಲಾಕ ಇದೇ ತಗೊಂಡು ಹೋಗ್ತಾರ ನೋಡ್ರಿ. ಇಲ್ಲಿರೋದು ಇದೇ ಮೇವು ದನಗಳಿಗೆ. ಅಬ್ಬಬ್ಬ, ಈ ಕಡೆ ಕಾಡು ಪ್ರದೇಶ ಇದ್ದಂಗೆ ಆದ್ರಿ ಈ ಕಡೆ. ಅಬ್ಬಬ್ಬಬ್ಬ, ಹಾ, ಕಾಡು ಪ್ರದೇಶ ಇದ್ದಂಗೆ ಅದ. ಬರೀ ಎಲ್ಲಿ ನೋಡಿದ್ರು ಮೇವ್ನೇ ಮೇವು. ನಮ್ಮ ಕಡೆ ದನಗಳಿಗೆ ಮೈಯಕ್ನು ಮೇವು ಸಿಗಲ್ಲ ಒಂದೊಂದು ಟೈಮಿಗೆ, ಗೊತ್ತಾ? ಅಬ್ಬಬ್ಬ, ಏನ್ರಿ ಇದು? ಮತ್ತೆ ಮಳೆ ಸ್ಟಾರ್ಟ್ ಆಯ್ತ್ರಿ ಅಪ್ಪಾಗ, ಜಿನ್ ಜಿನ್ ಮಳೆ ಸ್ಟಾರ್ಟ್ ಆಯ್ತು. ಈ ಕಡೆ ಬರೀ ಎಲ್ಲಿ ನೋಡಿದ್ರು ಇದೇ ಕಾಣಕ್ ಕುಂತದ. ಎಲ್ಲೇನೋ ಜೋಳ ಬೆಳೆದಾರೋ ಯಾವ್ದು ಅಂತ ಗೊತ್ತನೇ ಆಗವಲ್ದು ಅಸಲಿ. ಈ ಕಡೆ ಹಿಂಗೆ ತೆಳಕ್ ಹಳ್ಳಕ್ಕೆ ಹಳ್ಳಕ್ಕೆ ಹೋತಾರ, ಹಳ್ಳ ಹರಿಯಕ್ ಕುಂತದ. ಜಗ್ಗ ಜಾಸ್ತಿ ಮಳೆ ಬಂದದಲ್ಲ, ಹಳ್ಳ ರಭಸವಾಗಿ ಹೊಂಟದ. ಇದು ಹಳ್ಳಕ್ಕೆ ಹೋಗೋ ರೂಟ್ ಅದ. ಈ ಕಡೆ ಎಲ್ಲ ಕಾಡಿದ್ದಂಗೆ ಅದ ಈ ಕಡೆ ಎಲ್ಲ. ಇಲ್ಲಿ ಮಾವಿನ ಮರ ಅದ, ಎಲ್ಲ ಒಣಗಿ ನಿಂತು ಬಿಟ್ಟದ. ಹ್ಮ್ ಏನೋ ಈ ಕಡೆ ಒಂದೊಂದ್ ಥರ ದಿನ್ಸ್ ದಿನ್ಸು ಬೆಳಿತಾರೆ ಈ ಕಡೆ, ಕಬ್ಬು ಅದು ಇದು. ಹ್ಮ್ ಬರೀ ವಡಾಪಾವ್ನೇ ತಿನ್ನೋದಾಗ್ಯದ, ಪೂರಿ ಬಜಿ ಬೇರೆ ದಿನಸಿಂದ ಯಾವ್ದು ಐಟಮ್ನೇ ಸಿಗವಲ್ದು ಅಂಗಡಿ ಒಳಗೆ. ಮುಂಜಾನೆ ಎದ್ದ ತಕ್ಷಣ ಏನಾದ್ರು ತಿನ್ಬೇಕಂದ್ರೆ ಸಿಗವಲ್ದು. ಬರೀ ಚಹಾ ಕುಡ್ದಿವಿ, ವಡಾಪಾವ್ ತಿಂದಿವಿ, ಇಷ್ಟೇ ಆಗ್ಯದ. ನೋಡ್ರಿ ಇದೆಲ್ಲ ಯಾವ ಥರ ಅದಂತ ಈ ಕಡೆ ನೇಚರ್. ಎಲ್ಲಿ ನೋಡಿದ್ರೆ ಗ್ರೀನ್ ಗ್ರೀನ್ ಕಾಣಿಸ್ತದ. ಬರೀ ಹುಲ್ಲು ಬೆಳೆದದ್ರಿ, ವಾ ಎಷ್ಟು ಎತ್ತರ ಬೆಳೆದ ನೋಡ್ರಿ ಹುಲ್ಲು. ಈ ಕಡೆ ನಮ್ಮ ಕಡೆ ಈ ಹುಲ್ಲುನೇ ಸಿಗಲ್ಲ ಅಸಲಿ. ದನಗಳಿಗೆ ಬಡದಾಡ್ತಾವ ಪಾಪ. ಈ ಕಡೆ ನೋಡ್ರಿ, ಮನೆ ಒಳಗೆ ಕಟ್ಟಿ ಹಾಕಿಸಿಂದ ಈ ಮೇವು ಕಟ್ ಮಾಡ್ಕೊಂಡು ಹೋಗಿ ಗೇಸಿಂದ ಹಾಕ್ತಾರ ನೋಡ್ರಿ. ಈ ದನಗಳಿಗೆ ಅದಕ್ಕಾಗ್ಲಿ ಈ ಮೇವು ತಗೊಂಡು ಹೋಗಿ ಗೇಸಿಂದ ಹಾಕ್ತಾರ ನೋಡ್ರಿ ಹೆಂಗದಂತ.